ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ
ಚಾಮರಾಜನಗರ ಜಿಲ್ಲೆಯ ನಾಯಕ ಸಮುದಾಯದವರು ಸರ್ಕಾರದಿಂದ ಸಿಗುವ ಅವಕಾಶಗಳನ್ನು ಸದ್ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಸಬಲರಾಗಬೇಕು ಎಂದು ಮೈಸೂರು ಮತ್ತು ಚಾಮರಾಜನಗರ ನಾಯಕರ ಸಂಘದ ಅಧ್ಯಕ್ಷ ಎಂ ರಾಮಚಂದ್ರ ಸಲಹೆ ನೀಡಿದ್ದಾರೆ. ನಗರದ ವಾಲ್ಮೀಕಿ ಭವನದಲ್ಲಿ ನಾಯಕ ಸಮುದಾಯ ಹಾಗೂ ವಿರಾಟ್ ಶಿವು ಸ್ನೇಹ ಬಳಗದ ವತಿಯಿಂದ ನಗರಸಭಾ ನೂತನ ಅಧ್ಯಕ್ಷರಾದ ಎಸ್ ಸುರೇಶ್ ಅವರಿಗೆ ಆಯೋಜಿಸಿದ್ದ ಅಭಿನಂದನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಮಾಜದಲ್ಲಿ ಗೆದ್ದವರನ್ನು ಸನ್ಮಾನಿಸಿ ಗೌರವಿಸುವುದು ನಮ್ಮ ಸಂಪ್ರದಾಯವಾಗಿದೆ. ಸಮುದಾಯದಲ್ಲಿ ಅನೇಕರು ನಗರಸಭಾಧ್ಯಕ್ಷರಾಗಿದ್ದರು. ನಮ್ಮ ತಂದೆ ಮಹಾದೇವ ನಾಯಕರು, ಪದ್ಮಾ ನಾಯಕ್, ಸುರೇಶ್ ನಾಯಕ್, ಮಹಾದೇವ ನಾಯಕರು ನಾವು ಕೂಡ ನಗರಸಭಾಧ್ಯಕ್ಷರಾಗಿದ್ದು, ನಾವೆಲ್ಲರೂ ಮೀಸಲಾತಿ ಅಡಿಯಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದೇವೆ. ಆದರೆ ನಮ್ಮ ತಂದೆಯವರ ಹಾದಿಯಲ್ಲಿ ಸುರೇಶ್ ಸಾಮಾನ್ಯ ಮೀಸಲಾತಿ ಅಡಿಯಲ್ಲಿ ಆಯ್ಕೆಯಾಗಿರುವುದು ತುಂಬಾ ಸಂತಸ ತಂದಿದೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನಾಯಕ ಸಮಾಜ ಇತರ ವರ್ಗಗಳ ಬೆಂಬಲದಿಂದ ಮಾತ್ರ ಚುನಾವಣೆಯಲ್ಲಿ ಗೆಲ್ಲಬಹುದೇ ಹೊರತು ಒಂದೇ ಸಮುದಾಯದಿಂದ ಆಗಲ್ಲ. ಎಲ್ಲ ವರ್ಗದ ಸಹಕಾರದಿಂದ ಸುರೇಶ್ ಅಧ್ಯಕ್ಷ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಸಮುದಾಯ ಹಾಗೂ ಶಿವ್ ವಿರಾಟ್ ಸ್ನೇಹ ಬಳಗದಿಂದ ಸನ್ಮಾನಿಸಿ ಅವರ ಜವಾಬ್ದಾರಿಯನ್ನು ಹೆಚ್ಚು ಮಾಡಿದೆ. ಸುರೇಶ್ ಅವರು ಅಧಿಕಾರದ ಅವಧಿಯಲ್ಲಿ ಹೆಚ್ಚು ಜನರ ಸೇವೆ ಮಾಡುವಂತಾಗಲಿ ಎಂದು ಆಶಿಸಿದ್ದಾರೆ. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ, ಕರ್ನಾಟಕ ಪವರ್ ಟಿವಿ.
ಅದನ್ನ ನಾವು ಸ್ವಾಗತಿಸೋಣ. ಪ್ರತಿಯೊಬ್ಬರು ನಾಯಕರು ಒಬ್ಬರು ಏನು ಮೇರು ಪರ್ವತಾರುಗಳು ಆ ಸಮುದಾಯಕ್ಕೆ ಒಂದು ಅಡಿಪಾಯ ಕೊಟ್ಟಂತ ವ್ಯಕ್ತಿಗಳಿಗೆ ಅವರು ಕೊಟ್ಟಂತ ಒಂದು ಗೌರವ. ಹಾಗೇನೆ ನಾವು ಹಿಂದೆ ಅಂದ್ರೆ ಹೆಂಗೆ ನಮ್ಮ ಸಮುದಾಯದವರು ಸಾಕಷ್ಟು ನಿಂತಿದ್ದಾರೆ. ಎಚ್ ಎಂ ನಾಯಕ ಇದ್ದಾರೆ, ಬೇಡ ಕಣ್ಣಪ್ಪ, ಸಿಂಧೂರ ಲಕ್ಷ್ಮಣ, ಅಕ್ಕ ಬುಕ್ಕ, ಶಬರಿ, ಶಿವಪ್ಪ ನಾಯಕ, ಎಪ್ಪತ್ತೇಳು ಪಾಳೆಗಾರರ ಮದಕರಿ ನಾಯಕ. ಇತಿಹಾಸ ತೆಗೆದು ನೋಡಿದ್ರೆ ಆ ಸಮುದಾಯಕ್ಕೆ ನನ್ನ ಕಡೆಯಿಂದ ಒಂದು ಋಣ ತೀರಿಸಬೇಕು, ಆ ಮಟ್ಟಿಗೆ ಇರಬೇಕು. ಏನೇ ಇರಲಿ, ವೈಯಕ್ತಿಕ ಏನೇ ಇರ್ಬೋದು, ಒಳಗಡೆ ಸಣ್ಣ ಪುಟ್ಟ ವ್ಯತ್ಯಾಸ ಇದ್ರೆ ಅದನ್ನು ಸರಿಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಸಮುದಾಯಕ್ಕೆ ಎಲ್ಲ ಒಗ್ಗಟ್ಟಾಗಿರೋಣ. ಹಾಗೇನೆ ಚಾಮರಾಜನಗರದಲ್ಲಿ ಈಗ ಈ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವ ದೇಶದಲ್ಲಿ ಎಲ್ಲ ಆ ಸಮುದಾಯದ ಮಹಾ ನಾಯಕರಿಗೆ ಅಧ್ಯಕ್ಷರೇ, ನೂತನವಾಗಿ ಅಧ್ಯಕ್ಷರಾಗಿದ್ದಾರೆ ತಾವು ನಮ್ಮ ಮೆಡಿಕಲ್ ಕಾಲೇಜ್ಗೆ ಮಹರ್ಷಿ ವಾಲ್ಮೀಕಿ ಅಥವಾ ಮದಕರಿ ನಾಯಕರ ಹೆಸರಿಟ್ಟು ಅವರ ಕೂತ್ಕೊಳ್ಳಿ ಒಂದು ಅವಕಾಶ ಮಾಡಿಸ್ಕೊಡ್ಬೋದಲ್ವಾ ಎಲ್ಲ ಸೇರಿ. ಅದು ಒಂದು. ಇನ್ನೂ ಒಂದು ವಿಚಾರ, ಅನಾದಿನ ಕಾಲದಲ್ಲೂ ಸಹ ನನ್ನ ಸಮುದಾಯಕ್ಕೆ ಸಾಕಷ್ಟು ರೀತಿಯಲ್ಲಿ ದ್ವೇಷ ದ್ವೇಷಗಳು ಹೆಚ್ಚಾಗಿದೆ. ದ್ವೇಷ ಮಾಡೋದು ತುಂಬಾ ಇದೆ. ಯಾಕಂದ್ರೆ ನಾವು ಯಾರಿಗೂ ಬಗ್ಗಲ್ಲ, ಮುಂದೆನೂ ಬಗ್ಗೋದು ಇಲ್ಲ. ಯಾಕಂದ್ರೆ ರಕ್ತನೇ ಆ ಆ ಥರ ಇದೆ ನಮ್ದು. ಒಂದು ಯಾವುದೋ ಒಂದು ಸಣ್ಣ ಘಟನೆ ಮರುಕಳಿಸಿ ಗೌರವ ಸಮರ್ಪಣೆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ರೀತಿಯ ಸುರೇಶ್ ನಾಯ್ಕರಿಗೆ ಹಾಗೂ ವೇದಿಕೆಯಲ್ಲಿರುವಂತಹ ಅನೇಕ ಗಣ್ಯರಿಗೂ ಸ್ವಾಗತಿಸುತ್ತಾ, ಚಾಮರಾಜನಗರ ಇತಿಹಾಸದಲ್ಲಿ ನಾಯಕ ಸಮುದಾಯದ ಸುರೇಶ್ ನಾಯಕರು ಅಧ್ಯಕ್ಷರಾಗಿರುವುದು ಒಂದು ಹೆಮ್ಮೆ ಪಡುವಂತ ವಿಚಾರ. ಚಾಮರಾಜನಗರ ನಗರಸಭೆಯ ಇತಿಹಾಸ ತೆಗೆದು ನೋಡಿದ್ರೆ ನಮ್ಮ ಸಮುದಾಯದ ಆರು ಮಹನೀಯರು ನಗರಸಭೆಯ ಚುಕ್ಕಾಣಿ ಹಿಡಿದು ನಾಯಕ ಸಮುದಾಯದ ಬಾವುಟವನ್ನು ಆರಿಸಿದ್ದಾರೆ. ಮೊದಲಿಗೆ ಚಾಮರಾಜನಗರ ಅದಕ್ಕಿಂತ ನಗರಸಭೆಗಿಂತ ಮುಂಚೆ ಮುಂಚೆ ಪುರಸಭೆ ಆಗಿತ್ತು. ಪುರಸಭೆಯಾದ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಧೀಮಂತ ನಾಯಕರು ದಿವಂಗತ ಮಾಧವ ನಾಯಕರು, ಏನೇ ವೇದಿಕೆಯಲ್ಲಿರುವಂತಹ ರಾಮಚಂದ್ರಣ್ಣ ಅವರ ತಂದೆಯವರು ಪ್ರಥಮ ಬಾರಿಗೆ ನಮ್ಮ ಸಮುದಾಯದ ಪುರಸಭಾ ಅಧ್ಯಕ್ಷರಾಗಿ ಮೊದಲ ಮೆಟ್ಟಿಲನ್ನು ಏರಿದರು. ತದನಂತರ ಪದ್ಮನಾಯಕರಾಗಿರ್ಬೋದು, ಸುರೇಶ್ ನಾಯಕರಾಗಿರ್ಬೋದು, ಮಾದೇವ ನಾಯಕರು, ಆನಂತರ ಸಾರಿ ಎರಡನೇ ಬಾರಿ ರಾಮಚಂದ್ರ ಅವರಾಗಿದ್ದರು. ರಾಮಚಂದ್ರ ಆದ ನಂತರ ಪದ್ಮನಾಯಕರು, ಸುರೇಶ್ ನಾಯಕರು, ಮಾದೇವ ನಾಯಕರು, ಆರನೇ ವ್ಯಕ್ತಿಯಾಗಿ ಹೆಮ್ಮೆಯ ನಾಯಕ ಸಮುದಾಯದ ಸುರೇಶ್ ನಾಯಕರು ಆಗಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಸುರೇಶ್ ಅಣ್ಣ ಅವರು ನಗರಸಭೆ ಅಧ್ಯಕ್ಷರಾಗಿದ್ದಾರೆ ಅಂದ್ರೆ ಇದು ಈಸಿ ಮಾತಲ್ಲ, ಕ್ಲಿಷ್ಟಕರವಾದಂತಹ ಸಮಯ, ಒಂದು ಆ ಪರಿಸ್ಥಿತಿ ಇತ್ತು. ಅವರಂತೆ ಬೇರೆ ವ್ಯಕ್ತಿಯಾಗಿದ್ರೆ ಯಾವುದೇ ಕಾರಣಕ್ಕೂ ಸಹ ನಾಯಕ ನಾಯಕ ಸಮುದಾಯದವರು ನಗರಸಭೆಯಲ್ಲಿ ಅಧ್ಯಕ್ಷರಾಗಿ ಆಯ್ತಿರ್ಲಿಲ್ಲ. ಯಾಕಂದ್ರೆ ಅವ್ರ ಎಫರ್ಟು ಆ ಮಟ್ಟಿದೆ. ಒಂದು ಖುಷಿಯ ವಿಚಾರ. ಹಾಗೇನೆ ಒಂದು ಕಾಲದಲ್ಲಿ ನಮ್ಮ ಸಮುದಾಯ ದೇಶಭಕ್ತಿಗೆ ಸದಾ.
ಇವತ್ತು ಈ ಕಾರ್ಯಕ್ರಮವನ್ನ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಉಪಾಧ್ಯಕ್ಷರಾದ ವಿರಾಟ್ ಶಿವರವರು ನೂತನವಾಗಿ ನಗರಸಭಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ.
ಒಂದು ಸನ್ಮಾನವನ್ನು ಮಾಡಿ ಈ ಸಮಾಜದ ಹೆಚ್ಚಿನ ಜವಾಬ್ದಾರಿಯನ್ನ ತಿಳಿಸುವಂತ ಕೆಲಸವನ್ನು ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಈ ಒಂದು ಸಭೆಯನ್ನು ಏರ್ಪಾಡು ಮಾಡಿದೆ. ನಿಜ, ಇವತ್ತು ಸಮಾಜದಲ್ಲಿ ಒಬ್ಬರಿಗೆ ಅಧಿಕಾರ ಸಿಕ್ಕಿದಾಗ ಅವರನ್ನು ಸನ್ಮಾನಿಸಿ ಗೌರವಿಸುವುದು ನಮ್ಮ ಸಂಪ್ರದಾಯ. ಇವತ್ತು ಆ ಒಂದು ಕೆಲಸವನ್ನ ವಿರಾಟ್ ಅವರು ಮಾಡಿದರೆ ಅವರಿಗೆ ನಿಜ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ಈಗಾಗಲೇ ಅನೇಕ ಜನ ನಗರಸಭಾಧ್ಯಕ್ಷರಾಗಿ ಆಯ್ಕೆ ಆಗಿದೆ. ನಾನು ಕೂಡ ಚಾಮರಾಜನಗರ ನಗರಸಭಾಧ್ಯಕ್ಷರಾಗಿದ್ದೆ, ಸುರೇಶ್ ನಾಯಕರಾಗಿದ್ದರು, ಮಾದೇವ ನಾಯಕರಾಗಿದ್ದರು, ಪದ್ಮನಾಯಕರಾಗಿದ್ದರು. ಸುಮಾರು ನಾಲ್ಕೈದು ಜನ ನಾವೆಲ್ಲ ಮೀಸಲಾತಿ ಅಡಿಯಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೆ. ಇವತ್ತು ನಮ್ಮದೇ ಆದಂಥ ರಿಸರ್ವೇಷನ್ ಎಸ್ ಟಿ ಇರ್ಬೋದು, ಬಿ ಸಿ ಎಂ ಎ ಇರ್ಬೋದು, ಅದರಲ್ಲಿ ನಾವೆಲ್ಲ ಅಧ್ಯಕ್ಷ ಆಗಿದ್ದೀವಿ. ಆದರೆ ಇವತ್ತು ಸುರೇಶ್ ಅಧ್ಯಕ್ಷ ಆಗಿರೋದು ಸಾಮಾನ್ಯದಲ್ಲಿ, ಜನರಲ್ಲಿ, ಸಾಮಾನ್ಯದಲ್ಲಿ ನಗರಸಭಾ ಅಧ್ಯಕ್ಷ ಅವಕಾಶ ಸಿಕ್ಕಿರೋದು ಇವತ್ತು ನಮ್ಮ ಸಮಾಜಕ್ಕೆ ಒಂದು ಪುಣ್ಯ ಅಂತ ನಾನು ಕೂಡ ಭಾವಿಸ್ತೇನೆ. ಇವತ್ತು ನಾವೆಲ್ಲ ಇಲ್ಲಿ ಒಂದು ಶಾಸಕರಾಗಬೇಕು, ನಮಗೆ ಟಿಕೆಟ್ ಕೊಡಿ ಅಂತ ನಾವೆಲ್ಲ ಅನೇಕ ಜನ ಕೇಳ್ತಾ ಇದ್ದೀವಿ ಇವತ್ತು. ಆದರೆ ಇದು ಸಾಮಾನ್ಯ ಆದ್ರಿಂದ ಇಲ್ಲಿ ಯಾರು ಕೂಡ ಗುರುತಿಸ್ಕೊಂಡಿಲ್ಲ. ಹಿಂದೆ ಕೆಲವು ಕಡೆ ಸೌಮ್ಯಗಳು ಒಂದ್ಸಾರಿ, ಹರಪಳ್ಳಿ ಸೌಮ್ಯಗಳು ಒಂದ್ಸಾರಿ, ಈಗ ಅವಕಾಶ ಸಿಕ್ಕಿದೆ. ಆದ್ರೆ ಇವತ್ತೆಲ್ಲ ಪರಿಣತಿರ್ತಾರೆ, ಯಾಕೆ ರಿಸರ್ವೇಶನ್ ಇದೆಯಲ್ಲ, ರಿಸರ್ವೇಶನ್ ಹೋಗಿ ಸಾಮಾನ್ಯದಲ್ಲಿ ಯಾಕೆ ನಾವು ಯುವಕರಿಗೆ ಕೊಡಬೇಕು ಅನ್ನೋ ಭಾವನೆಯನ್ನು ಇವತ್ತು ಎಲ್ಲರೂ ಕೂಡ ವ್ಯಕ್ತಪಡಿಸುವಂತ ಕೆಲಸ. ಅಂತ ಅವಕಾಶ ಇವತ್ತು ಬಿಜೆಪಿ ಸುಮಾರು ಹದಿನೈದು ಜನ ಸದಸ್ಯರಿದ್ರು. ಆದರೆ ಕಾಂಗ್ರೆಸ್ ಕೂಡ ಪ್ರಬಲವಾಗಿ ಶಾಸಕರು, ಲೋಕಸಭಾ ಸದಸ್ಯರು, ಮಂತ್ರಿಗಳು ಎಲ್ಲರೂ ಕೂಡ ಇದ್ದು ಬಹಳ ಪೈಪೋಟಿ. ಆದರೂ ಕೂಡ ಇವತ್ತು ಎಲ್ಲರ ಆಶೀರ್ವಾದ. ಯಾವುದೇ ಒಂದು ಸಮಾಜ ಮೇಲೆ ಬರಬೇಕಾದ್ರೆ ಒಂದೇ ಸಮಾಜದಿಂದ ಸಾಲಲ್ಲ. ನಾವು ನಾಯಕರು ನಾಯಕ ಸಮಾಜ ಬೆಂಬಲಿಸಿದ್ರೆ ಮಾತ್ರ ಸಾಲಲ್ಲ, ಇತರ ವರ್ಗದ ಸಮಾಜದ ಜನರ ಬೆಂಬಲ ಸಿಕ್ಕರೆ ಮಾತ್ರ ನಮಗೆ ಅವಕಾಶ. ಇವತ್ತು ನಮಗೆ ಸುರೇಶ್ ಸರ್ ಅಧ್ಯಕ್ಷ ಆಗ್ಬೇಕಾದ್ರೆ ಪರಿಶಿಷ್ಟ ಜಾತಿಯವರು, ಸಾಮಾನ್ಯದಲ್ಲಿರ್ತಕ್ಕಂಥವ್ರು, ಹಿಂದುಳಿದ ವರ್ಗದ ಜನ ಎಲ್ಲರೂ ಕೂಡ ಬೆಂಬಲ.
ಅಂತ ವಯೋವೃದ್ಧರು ಕೂಡ ಇವತ್ತು ಅವರ ಅಧ್ಯಕ್ಷರಾಗಿ ಆಯ್ಕೆ ಆಗಿದೆ. ನಿಜ ಇವತ್ತು ಅಧ್ಯಕ್ಷ ಆದ ತಕ್ಷಣ ಕೆಲವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಅಧ್ಯಕ್ಷರು, ನಗರಸಭಾ ಅಧ್ಯಕ್ಷರು ನಮ್ಗೆಲ್ಲ ಮಾಡ್ಕೊಡ್ತಾರೆ ಅಂತ ಹೇಳ್ತಾರೆ. ಒಬ್ಬ ಶಾಸಕರಾದರೂ ಕೂಡ ಅವರ ರೀತಿ ನೀತಿಯಲ್ಲಿ, ನಿಯಮಗಳಲ್ಲಿ ಏನೇ ಕಾರ್ಯಕ್ರಮಗಳಾದರೂ ಕೂಡ ಮಾಡಬೇಕಾಗುತ್ತೆ. ಯಾಕಂದ್ರೆ ಹಿಂದೆ ನಾನು ಕೂಡ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದಾಗ ಸುಮಾರು ಮೂವತ್ತರಿಂದ ನಲವತ್ತು ಜನಗಳಿಗೆ ಯಾವ್ಯಾವ ಇಲಾಖೆಯಲ್ಲಿ ಅವಕಾಶ ಸಿಗುತ್ತೆ ಅಲ್ಲಿ ಅವಕಾಶ ಮಾಡಿಕೊಟ್ರು. ಆದ್ರೆ ಇನ್ನೂ ಕೆಲವರು ಬಂದರು, ನಮಗೂ ಕೂಡ ಅವಕಾಶ ಕೊಡಿ, ಆದ್ರೆ ಬೇರೆ ಕಡೆ ಖಾಲಿ ಇದೆ ಅಂದ್ರೆ ಮಾಡೋಕ್ಕಾಗಲ್ಲ. ಆವಾಗ ಅವರು ನಮ್ಮನ್ನು ಬೈಕೊಂಡಿರ್ಬೋದು, ಅವ್ರಿಗಾದ್ರೂ ಕೆಲಸ ಕೊಟ್ಟರು, ನಮಗಾದ್ರೂ ಕೊಡೋಲ್ಲ. ಇದು ಕೂಡ ತಾವೆಲ್ಲ ಅರ್ಥ ಮಾಡ್ಕೊಂಡು ಎಷ್ಟು ಜನಕ್ಕೆ ಕೆಲಸಗಳಾಗುತ್ತೆ, ಆ ಕೆಲಸಗಳನ್ನು ಮಾತ್ರ ಅಧ್ಯಕ್ಷರಾದವರು ಮಾಡ್ಕೊಡಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ಇನ್ನೂ ಕೂಡ ಇವತ್ತು ನಗರಸಭೆ ಅಧ್ಯಕ್ಷ ಆಗಿರೋದ್ರಿಂದ ಪಟ್ಟಣ ಪ್ರದೇಶದ ನಮ್ಮ ಸಮಾಜದವರು ಮೊದಲು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಖಾತೆಗಳನ್ನು ಸುಮಾರು ಇನ್ನೂ ಸುಮಾರು ಮುತ್ತಾತನ ಕಾಲದಲ್ಲೂ ಖಾತೆಗಳೇ ಆಗಿರಲಿಲ್ಲ. ಇವತ್ತು ಖಾತೆ ಆಗ್ಬೇಕಾದ್ರೆ ನಗರಸಭೆಗೆ ಹೋಗಿ ಅರ್ಜಿ ಕೊಟ್ಟರೆ ಎಷ್ಟು ವಿಳಂಬ ಆಗುತ್ತೆ ಅನ್ನೋದು ನೀವೆಲ್ಲ ನೋಡಿದ್ದೀರಿ. ನೀವೆಲ್ಲ ನಿಮ್ಮ ನಿಮ್ಮ ಮನೆಗಳ ಖಾತೆಗಳನ್ನ ಸೈಟ್.
ಅದನ್ನ ಏನು ಆ ದೊಡ್ಡ ಕನಸು ಅವತ್ತು ನಾವು ನಾಯಕ ಜನಾಂಗಕ್ಕೆ. ಅವತ್ತು ಈ ಎರಡು ಸಮಾಜಗಳು ನಮ್ಮನ್ನು ಮೇಲಿದ್ದು ಅವರ ಅಧ್ಯಕ್ಷ ಆಗುವ ಕಾರಣಗಳನ್ನು ಕೂಡ ನಾವು ನೋಡಿದ್ದೇವೆ. ಅಂಥದ್ರಲ್ಲೂ ಸಹ ಮಾದೇವನಾಯಕರು ಅಧ್ಯಕ್ಷರಾಗಿ ಸಮಾಜ ಭಾರಿ ಅಷ್ಟಿಷ್ಟಲ್ಲ. ಅವತ್ತಿನ ದಿನ ನೆನೆಸ್ಕೊಂಡ್ರೆ ಚಾಮರಾಜನಗರದಲ್ಲಿ ಕರ್ಫ್ಯೂ ಆಗ್ತಿತ್ತು. ಆ ಮಟ್ಟಕ್ಕೆ ಅವರು ಅವರು ಅಧ್ಯಕ್ಷ ಆಗಿದ್ದೆ ಸಮಾಜ. ಇವತ್ತು ಸುರೇಶ್ ನಾಯಕರಾಗಿರೋದು ನೋಡಿದಾಗ ಬಹಳ ಒಂದು ಖುಷಿ ಆಯಿತು. ಏನೋ ಒಂಥರ ಮಾರಿಯಪ್ಪ ಮಾಡ್ದಂಗಾಯ್ತು, ಅದೇನು ಗೊತ್ತೇ ಆಗಿಲ್ಲ. ಅವರ ಅಧ್ಯಕ್ಷ ಆಗಿರೋದು ವೈಯಕ್ತಿಕವಾಗಿ ಅವರ ಬೆಳವಣಿಗೆ, ಅವರ ವೈಯಕ್ತಿಕವಾದಂತಹ ಆಚಾರ ವಿಚಾರಗಳು ಇಟ್ಕೊಂಡು ಇವತ್ತು ಅಧ್ಯಕ್ಷ ಆಗಿದ್ದಾರೆ ಅಂತ ಹೇಳಿ ನಮ್ಮ ಸಮಾಜದ ಕೊಡುಗೆ, ಸುರೇಶ್ ನಾಯಕರ ಕೊಡುಗೆ ಅಂತ ಬಯಸಬೇಕಾಗುತ್ತೆ. ದಾಖಲೆ ಇವತ್ತು ಈ ಏನು ಈ ಸಮಾಜ ಅಂತ ಹೇಳಿದ್ರೆ ಯಾವ ಸಮಾಜಕ್ಕೂ ಆಗಲ್ಲ. ಯಾವ್ದಾರ ಒಂದು ಸಮಾಜ ಈ ಸಮಾಜ ಬೇಕು ಅಂತ ಹೇಳಿದ್ರೆ ಯಾರು.
ಮಾತುಗಳನ್ನ ಆಡೋದಕ್ಕೆ ತುಂಬ ಕಮ್ಮಿ. ಏನಾದರೂ ತಪ್ಪಿದ್ರೆ ಕ್ಷಮಿಸಬೇಕಂತ ಒಂದೇ ಕೇಳ್ಕೊತಾ, ನಾನೊಬ್ಬ ಉದ್ಯಮಿ, ನನ್ನ ಉದ್ಯಮದ ಕೆಲಸ. ನಾನು ಪ್ರಥಮ ಬಾರಿಗೆ ನಗರಸಭಾ ಸದಸ್ಯನಾಗಿ ಕೆಲವರಿಗೆ ಬೇಡ ಅಂದಾಗ ನಮ್ಮ ಜನಾಂಗದ ಎಲ್ಲ ಹಿರಿಯರು ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಇದೆ, ಸೇವೆ ಮಾಡಿದ್ದೀರಿ ಅಂತ ನನ್ನ ಇಪ್ಪತ್ತೈದನೇ ವಾರ್ಡಿಗೆ ಬಂದಿದ್ರು. ನನ್ನ ವಾರ್ಡಲ್ಲಿ ಸರಿಸುಮಾರು ಹದಿಮೂರು ಜನಾಂಗದ ಜನ ಇದ್ದಾರೆ. ಹದಿಮೂರು ಜನ ನಮ್ಮ ವಾರ್ಡಲ್ಲಿ ವಾಸ ಮಾಡ್ತಾರೆ. ಆ ಎಲ್ಲ ಜನ ನಮ್ಮ ಅತಿ ಅತಿ ಹೆಚ್ಚು ಮತಗಳಿಂದ ನನ್ನ ಆಯ್ಕೆ ಮಾಡಿದ್ರು. ನಾನು ನಗರಸಭೆ ಸದಸ್ಯನಾಗಿ ನಾಲ್ಕೈದು ವರ್ಷಗಳ ಕೆಲಸ ಒಳ್ಳೆ ಕಾಲಘಟ್ಟ ಮಾಡ್ಕೊಂಡು ಬರ್ತಿದ್ದೆ. ಈ ಒಂದು ಅವಧಿಯಲ್ಲಿ ಅಧ್ಯಕ್ಷ ಸ್ಥಾನ ಸಾಮಾನ್ಯವಾಗಿ ಬಂತು. ಆ ಹೊರಗೆ ಬಂದಾಗ ನಮ್ಮ ಪಕ್ಷದ ಪಕ್ಷದ ಹಿರಿಯರು ನನ್ನ ಮಾರ್ಗದರ್ಶನ ನನಗೆ ನೀನು ಕಾಂಪೀಟ್ ಮಾಡಬೇಕು ಅಂತ ಹೇಳಿದ್ರು. ನಾನು ತುಂಬ ಕಷ್ಟ ಇದೆ, ಸರ್ಕಾರ ಇದೆ, ಅವರು ಹದಿನೇಳು ಜನ ಇದೆ, ನಾವು ಹದಿನೈದು ಹದಿನೈದು ಜನ ಇದ್ದೀವಿ, ತುಂಬ ಕಷ್ಟ ಆಗ್ತದೆ, ಬೇಡ ಅಂದಾಗ ಯಾರು ಹಿರಿಯರು ಅನುಭವದವರು ಇಲ್ಲ, ಇದೊಂದು ಪ್ರಯತ್ನ ಮಾಡೋಣ, ಫೇಲ್ ಆಗಲ್ಲ, ಯಾವುದೇ ಕಾರಣಕ್ಕೂ ಪ್ರಯತ್ನ ಮಾಡದೆ ನಮಗೆ ಅಧಿಕಾರ ಸಿಗೋದಿಲ್ಲ, ಸಾಮಾನ್ಯ ಕ್ಷೇತ್ರದಲ್ಲಿ ಗೆಲ್ಲೋದು ಒಂದು ಹೆಮ್ಮೆ ಇರ್ತದೆ, ಅದೊಂದು ಹೆಸರು ಮಾಡ್ಕೊಂತೆ ಪ್ರಯತ್ನ ಮಾಡುವಂತ ಪರವಾಗಿಲ್ಲ, ನೀವು ಎಲ್ಲರ ಸಹಕಾರ ಮಾಡ್ತೀನಿ ಅಂತ ಕೈ ಹಾಕಿದೆ. ಅಲ್ಲಿ ಅವರು ನನ್ನ ಬೆನ್ನೆಲುಬಾಗಿ ನಿಂತು ಸುಂದರ್ ಅವರು ಮತ್ತೆ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ನಗರಸಭಾ ಸದಸ್ಯರು ನನ್ನ ಕೈ ಜೋಡಿಸಿದ್ರು. ನಾವು ಮೀಸಲಾತಿಯಲ್ಲಿ ಜನರಲ್ಲಿ ಸಾಮಾನ್ಯದಲ್ಲಿ ನಮ್ಮ ಮಾವರು, ಹಿರಿಯ ಮಾವರು ಅಧ್ಯಕ್ಷ ಆಗಿ, ಪುರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ತದನಂತರ ಸಾಮಾನ್ಯದಲ್ಲಿ ನಾನೇ ಸಾಮಾನ್ಯದಲ್ಲಿ ನಾಯಕ ಜನಾಂಗದಲ್ಲಿ ನಾನೇ ಅಧ್ಯಕ್ಷರಾಗಿ ನನ್ನ ಎಲ್ಲ ಎಲ್ಲ ಜನಾಂಗ ಸಹಕಾರದಲ್ಲಿ ನನ್ನ ಆಯ್ಕೆ ಮಾಡಿದರೆ ಎಲ್ಲರಿಗೂ ನಾನು ಈ ಸಮಯದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಎರಡನೇದಾಗಿ ನಾವು ಐದು ಜನ ಇದ್ದೀವಿ ನಗರಸಭಾ ಸದಸ್ಯರು. ನಾಯಕ ಜನಾಂಗದ ಐದು ಜನ ನಗರಸಭಾ ಸದಸ್ಯರು. ಅದರಲ್ಲಿ ಒಂದು ನಗರಸಭಾ ಸದಸ್ಯರನ್ನು ವಜಾ ಮಾಡಿದ್ರು ಸರ್ಕಾರ. ನಾವು ನಾಲ್ಕು ಅಲ್ಲ, ತುಂಬ ನಮಗೆ ಅನಾನುಕೂಲ ಆಯಿತು. ಹಾಗೆ ಜೊತೆಯಲ್ಲಿ ಇಲ್ಲಿದ್ದ ಕೆಲವು ಸದಸ್ಯರು, ಬೇರೆ ಬೇರೆ ಸದಸ್ಯರು ನಮಗೆ ಕೈ ಜೋಡಿಸಿ, ನೀನು ಒಳ್ಳೆಯವನು, ನೀನು ಕೆಲಸ ಮಾಡ್ತೀಯ, ನೀನು ಭ್ರಷ್ಟನಲ್ಲ, ಹಂಗಾಗಿ ನಿನಗೆ ಸಹಕಾರ ಕೊಡ್ತೇವೆ ಅಂತ ಸಹಕಾರ ಕೊಟ್ಟು ಈ ಸ್ಥಾನದಲ್ಲಿ ಕೂರಿಸಿ ನನ್ನ ಅಧ್ಯಕ್ಷನ ಆಯ್ಕೆ ಮಾಡಿದರೆ ಮಾಡಿದರೆ ಈ ಸಂದರ್ಭದಲ್ಲಿ ಅವರನ್ನು ಎಲ್ಲರಿಗೂ ವಂದಿಸ್ತಾ, ಇಲ್ಲಿ ಆಗಮಿಸಿರ್ತಕ್ಕಂಥ ನನ್ನ ಹಿರಿಯರು ಮತ್ತೆ ಹಾಗೆ ನನ್ನ ಜನಾಂಗದ ಎಲ್ಲ ಮಿತ್ರರು ಮುಖಂಡರಿಗೆ ನಾನು ಕೇಳ್ಕೊಳ್ಳೋದೇನೆಂದರೆ, ನಾನು ಯಾವ ಯಾವ ಸಮಯದಲ್ಲಾದರೂ ತಮ್ಮ ಸೇವೆ ಮಾಡಲು ಸಿದ್ಧನಾಗಿರ್ತೀನಿ. ದಯಮಾಡಿ ನನ್ನನ್ನು ಬಂದು ಕಾಣಿ. ಸರ್ಕಾರದ ಆಮದು ಸವಲತ್ತುಗಳು, ಎಲ್ಲ ಸವಲತ್ತುಗಳು ನಮ್ಮ ಜನಾಂಗಕ್ಕೆ ಏನು ಸವಲತ್ತುಗಳು ಸಿಗುತ್ತೆ ಎಲ್ಲವನ್ನು ತಲುಪಿಸುವ ಒಂದು ಜವಾಬ್ದಾರಿ ನನಗೆ ಜನಾಂಗ ಕೊಟ್ಟಿದೆ. ಆ ದೃಷ್ಟಿಯಲ್ಲಿ ಎಲ್ಲರಿಗೂ ಎಲ್ಲ ಸೇವೆ ಮಾಡಲು ಅವಕಾಶ ಬರುತ್ತೆ, ತಮ್ಮ ಸೇವೆ ಮಾಡೋದಕ್ಕೆ ಇಪ್ಪತ್ನಾಲ್ಕು ಗಂಟೆ ನಾನು ಮುಕ್ತವಾಗಿ ಇವತ್ತು ಕಾಣ್ಬೋದು ಈ ಸಂದರ್ಭದಲ್ಲಿ ತಿಳಿಸ್ತಾ, ನನಗೆ ಸನ್ಮಾನ ಮಾಡಿ ನನಗೆ ಈ ವೇದಿಕೆಯಲ್ಲಿ ಒಂದು ಹುರುಪನ್ನು ಕೊಟ್ಟಂತ ವಿರಾಟ್ ಹಾಗೂ.